ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ, ಅಂತೂ ಇಂತೂ ವೋಟಿಂಗ್ ರಿಸಲ್ಟು ಹೊರಗಡೆ ಬಂದಿದ್ದು ಆಗೋಗಿದೆ. ಮೊದಲಿಂದಾನು ಹನುಮಂತು ನಂಬರ್ 1 ಸ್ಥಾನದಲ್ಲಿ ಇದ್ರು, ಈಗಲೂ ಕೂಡ ಒಂದು ನಂಬರ್ 1 ಸ್ಥಾನದಲ್ಲಿ ಹನುಮಂತುನೇ ಇದ್ದಾರೆ. ಸಿಕ್ಕಾಪಟ್ಟೆ ಓಟ್ ಬಿದ್ದಿದೆ ಗುರು, ಹನುಮಂತು ಗೆಲ್ಬೇಕು ಅಂತ ಸಿಕ್ಕಾಪಟ್ಟೆ ಓಟ್ ಹಾಕಿದ್ದಾರೆ. ಆದ್ರೆ ವೋಟಿಂಗ್ ಪ್ರಕಾರ ಹೋದ್ರೆ ಹನುಮಂತು ಗೆದ್ದಿದ್ದಾಗೋಗಿದೆ. ಆದ್ರೆ ವೋಟಿಂಗ್ ಪ್ರಕಾರವಾಗಿ ಬಿಗ್ ಬಾಸ್ ಅವರು ಹನುಮಂತುನ ಗೆಲ್ಲಿಸ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾತ್ರ ಮಾತಾಡೋಣ. ಇಲ್ಲಿ ಏನಾಗುತ್ತೆ ಅಂದ್ರೆ, ಹನುಮಂತುರವರು ಬಿಗ್ ಬಾಸ್ ಸ್ಟಾರ್ಟ್ ಆಗಿ 30 ದಿವಸಗಳ ನಂತರ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಿಗ್ ಬಾಸ್ ಮನೆ ಪ್ರವೇಶ ಮಾಡ್ತಾರೆ. ಇದು ಮೇನ್ ಇಂಪಾರ್ಟೆಂಟ್ ಆಗಿ ಕನ್ಸಿಡರ್ ಮಾಡ್ತಾರೆ ಬಿಗ್ ಬಾಸ್ ಅವರು, ಇದನ್ನಂತೂ ಹೇಳಬಲ್ಲೆ. ಯಾಕಂದ್ರೆ 30 ದಿವಸಗಳ ಹಿಂದೆ ಎಷ್ಟು ಜನ ಸ್ಪರ್ಧಿಗಳು ಬಂದು ಹೋರಾಟ ಆರಾಟಗಳನ್ನೆಲ್ಲ ಮಾಡಿ ಅವರನ್ನ ನೀವು ಫಸ್ಟ್ ತಗೋತೀರೋ ಇಲ್ಲ 30 ದಿವಸ ಆದ್ಮೇಲೆ ಬಂದವನ್ನ ಫಸ್ಟ್ ತಗೋತೀರೋ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಬಿಗ್ ಬಾಸ್ ಅವ್ರನ್ನ ಬಿಟ್ಕೊಡೋಕೆ ಚಾನ್ಸೇ ಇಲ್ಲ ಹಳಬ್ರನ್ನ. ಹೊಸ್ದಾಗಿ ಏನ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಿದ್ರು ಹಾಗಂತ ರಜತ್ನು ಗೆಲ್ಲಿಸ್ಬೋದಲ್ವಾ, ಈ ಪ್ರಶ್ನೆನೂ ಬರುತ್ತೆ. ಆದ್ರಿಂದ ಬಿಗ್ ಬಾಸ್ ಅವರು ನನ್ನ ಅನಿಸಿಕೆ ಪ್ರಕಾರ ಹನುಮಂತನ ವಿನ್ ಮಾಡಿಸೋದು ಸಿಕ್ಕಾಪಟ್ಟೆ ಡೌಟ್ ಇದೆ. ಅವ್ರ ಆಟ, ವ್ಯಕ್ತಿತ್ವ, ಮನೋರಂಜನೆ ಬೆಂಕಿ ಗುರು, ಇದ್ರಲ್ಲಿ ಎರಡು ಮಾತಿಲ್ಲ. ಹನುಮಂತರವ್ರಿಗೆ ಈ ಒಂದು ಕಪ್ ಮಿಸ್ ಆದ್ರೆ ಸಿಕ್ಕಾಪಟ್ಟೆ ಜನಕ್ಕೆ ಸಿಕ್ಕಾಪಟ್ಟೆ ಬೇಜಾರಾಗೇ ಆಗುತ್ತೆ. ಅಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ ಬಿಗ್ ಬಾಸ್ ಮೇಲೆ, ವೋಟಿಂಗ್ ಪ್ರಕಾರನೇ ಗೆಲ್ಲಿಸ್ಲಿ ಅಂತ. ಆದ್ರೆ ಅದು ಆಗೋ ಚಾನ್ಸ್ ಇಲ್ಲ. ಕಳೆದ ಸೀಸನ್ ಅಲ್ಲೂ ನೋಡಿದಿರಾ, ಬಿಗ್ ಬಾಸ್ ಅವರು ಡ್ರೋನ್ ಪ್ರತಾಪ್ನೇ ವಿನ್ ಮಾಡಿಸ್ಬಿಡ್ತಾರೆ ಅಂತ ಸಿಕ್ಕಾಪಟ್ಟೆ ಓಟ್ ಬಂದಿತ್ತು. ಡ್ರೋನ್ ಪ್ರತಾಪೇ ವಿನ್ನು ವಿನ್ನು ವಿನ್ನು, ಸಿಕ್ಕಾಪಟ್ಟೆ ಓಟು, ಹಾಗೆ ಹಿಂಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡಿದ್ದೆ ಮಾತಾಡಿದ್ದು. ಕೊನೆಯದಾಗಿ ರಿಸಲ್ಟ್ ನೋಡಿದ್ರಿ, ಅದೇ ತರಾನೇ ಇದು ಆಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ. ಮತ್ತೆ ಇನ್ನೊಂದು ಏನಪ್ಪ ವಿಷಯ ಅಂದ್ರೆ, ಇಲ್ಲಿ 3 ಜನ ಇಂಪಾರ್ಟೆಂಟ್ ಆಗಿದ್ದಾರೆ. ಒಂದು ತ್ರಿವಿಕ್ರಮು, ಹನುಮಂತು, ಮೋಕ್ಷಿತ. ಇವ್ರು 3 ಜನದಲ್ಲಿ ಇವಾಗ ಯಾರ್ ಫಸ್ಟು, ಯಾರ್ ಸೆಕೆಂಡು, ಯಾರ್ ಥರ್ಡು ಅನ್ನೋದು ಮೇನ್ ಇಂಪಾರ್ಟೆಂಟು. ಅದ್ರಲ್ಲಿ ಆಲ್ರೆಡಿ ಇಬ್ರು ಕಂಟೆಸ್ಟೆಂಟು ಎಲಿಮಿನೇಟ್ ಆಗಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡಿರ್ತೀರಾ. ಫಸ್ಟ್ ಬಂದ್ಬಿಟ್ಟು ಭವ್ಯ ಗೌಡ ಅವ್ರನ್ನ ಹೊರಗಡೆ ಹಾಕಿದ್ದಾರೆ, ಸೆಕೆಂಡ್ ಬಂದ್ಬಿಟ್ಟು ರಜತ್ ಅವರು ಕೂಡ ಹೊರಗಡೆ ಹಾಕಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ತೀರಾ. ಇನ್ನೇನಿದ್ರು ಇವಾಗ ನಂಬರ್ 1 ಸ್ಥಾನನ ಯಾರಿಗೆ ಕೊಡ್ತಾರೆ, ಯಾರಿಗೆ ಕಪ್ ಕೊಡ್ತಾರೆ ಅನ್ನೋದು ಆಲ್ಮೋಸ್ಟ್ ನಿಮ್ಗೆ ಗೊತ್ತಾಗಿದೆ. ನಾನೇನ್ ಜಾಸ್ತಿ ಹೇಳಲಿಕ್ಕೆ ಬರೋದಿಲ್ಲ, ಏನು ಮಾಡ್ಲಿಕ್ಕೆ ಆಗಲ್ಲ, ನೋಡೋಣ. ಇನ್ನೇನು ಅಪ್ಡೇಟ್ಗಳಂತೂ ಆಲ್ಮೋಸ್ಟ್ ಎಲ್ಲರಿಗೂ ಸಿಗ್ತಾ ಇದೆ. ನಂಬರ್ 1 ಹನುಮಂತು ಆಗ್ತಾರಾ ಇಲ್ಲ ತ್ರಿವಿಕ್ರಮ್ ಆಗ್ತಾರ ವಿನ್ನರ್, ನೋಡೇ ಬಿಡೋಣ. ಒಟ್ನಲ್ಲಿ ಓಟ್ ಹಾಕಿರೋರ್ಗೆ ಬೇಜಾರಾಗೋ ಚಾನ್ಸಸ್ ಸಿಕ್ಕಾಪಟ್ಟೆ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ನಿಮಗೆ ಏನ್ ಅನ್ನಿಸ್ತಾ ಇದೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.